Chikkamagaluru ಡಿಸ್ಟಿಕ್ಕಿನ ಮೂಡಿಗೆರೆ ತಾಲೂಕಿನ ಮೂಡಿಗೆರೆಯಲ್ಲಿ ಬಿಳುಗುಳ ಸಾರಿ ಗಂಗನಮಕ್ಕಿ ಒಂದು ಆಟೋ ಎಲೆಕ್ಟ್ರಿಷಿಯನ್ ಅಂಗಡಿಯ ಮೇಲೆ ಒಂದು ಮನೆ ಜರಿದಿತ್ತು. ಈಗಾಗಲೇ ನೀವು ದೃಶ್ಯದಲ್ಲಿ ನೋಡಿದ್ದೀರಿ. ಈಗಾಗಲೇ ಆ ಓಮಿನಿ ಕಾರು, ಇನ್ನೊಂದು ಗಾಡಿ, ಬೈಕು ಮತ್ತು ಅವನ ಏನು ಬ್ಯಾಟ್ರಿ ದಿನನಿತ್ಯ ಕೆಲಸ ಮಾಡಲು ಬಳಸಿದ್ದಂತಹ ಸಾಮಗ್ರಿಗಳು ಸಹ ನಷ್ಟ ಆಗಿದೆ. ಈಗಾಗಲೇ ನೀವು ನೋಡ್ತಾ ಇರೋದು ಒಂದು ಅಂಗಡಿ ದೃಶ್ಯ ನೋಡ್ತಾ ಇದ್ದೀರಿ. ಈಗ ಅಂಗಡಿ ಮಾಲೀಕರಾದಂತಹ ತಮ್ಮ ಹೆಸರು ಅಕ್ಮಲ್ ಖಾನು ಅಂಡ್ ಪಂಡು. ಈಗ ಪಂಡು ಅಂತಲೇ ಫೇಮಸ್ ಆಗಿರ್ತಾರೆ. ಸರ್, ಏನಾಯಿತು, ಏನು ವಿಚಾರ ನಿಮ್ಮದು?
ನಿನ್ನೆ ಬೆಳಗ್ಗೆ ಒಂದು 1 ಗಂಟೆ ಕೆಲಸ ಮಾಡಿದ್ದೀನಿ.
ಅಲ್ಲಿ ನೋಡಿ. ಹಾಂ
ಬೆಳಗ್ಗೆ ಒಂದು ಬೆಳಗಿನ ಜಾವದಲ್ಲಿ. ಮತ್ತು ಊಟಕ್ಕಂತ ಮಧ್ಯಾಹ್ನ ಹೋಗಿರೋದು.
ಹಾಂ
ಊಟ ಹೋಗೋ ಟೈಮಲ್ಲಿ ಒಂದು 2:30 3 ಗಂಟೆಗೆ ಈ ಥರ ಬಿದ್ದೋಗಿದೆ.
ಹಾಂ
ಆಮೇಲೆ ಎಲ್ಲ ಹೇಳಿದರು. ಹೇಳಿ ಬಂದು ನೋಡೋತ್ತಿಗೆ ಎಲ್ಲ ಐಟಮ್ಗಳು ಸುಮಾರು ಲಾಸ್ ಆಗಿದೆ.
ಹಾಂ
ಮತ್ತು ಕಸ್ಟಮರ್ ಗಾಡಿ ಇತ್ತು, ನಂದು ಒಂದು ವಾಹನ ಇತ್ತು ಟೂ ವೀಲು, ಅದೂ ಎಲ್ಲ ಫುಲ್ ಇದಾಗಿದೆ, ಟೋಟಲ್ ಲಾಸ್ ಆಗಿದೆ ಸುಮಾರು.
ಹಾಂ ಪಂಡು ಅವರೇ, ಈಗಾಗಲೇ ಇಲ್ಲಿ ಚುನಾಯಿತ ಪ್ರತಿನಿಧಿಗಳಾಗಲಿ, ನಮ್ಮ ನಗರಸಭೆ ಸದಸ್ಯರಾಗಲಿ ಯಾರಾದರೂ ಬಂದಿದ್ರಾ ನೋಡಲಿಕ್ಕೆ?
ಇನ್ನೂ ಯಾರೂ ಬಂದಿಲ್ಲ. ಪೊಲೀಸವರು ಬಂದು ತನಿಖೆ ಮಾಡಿ ಹೋಗಿದ್ದಾರೆ.
ಹಾಂ
ಮತ್ತು ತಾಲೂಕು ಇದರಿಂದ ಯಾರೂ ಬಂದಿಲ್ಲ.
ಹಾಂ
ಮತ್ತು ನಿನ್ನೆ PA ಒಬ್ಬರು ಯಾರೋ ಬಂದು ಫೋಟೋ ತಗೊಂಡು ಹೋಗಿದ್ರು.
ಯಾರ್ದು PA?
ಇಲ್ಲಿ ಇದು ತಾಲೂಕು ಆಫೀಸರ್ ತಹಸೀಲ್ದಾರರು ಬಂದಿಲ್ಲ.
ನೋಡಿ, ಈಗಾಗಲೇ ಒಂದು ಬೇಜಾರಿನ ಸಂಗತಿ ಅಂದರೆ ನಿನ್ನೆ ನಡೆದಂತಹ ಒಂದು ದುರ್ಘಟನೆ ಈ ಆಗಬಾರ್ದಿತ್ತು, ಆಗೋಗಿದೆ. ಆದ್ರೂ ಸಹ ಅದೇ ನೀವು ಭಾನುವಾರ ಬಿಟ್ಟು ಬೇರೆ ದಿವಸ ಆಗಿದ್ರೆ ಒಂದು 5-6 ಜನ ಪ್ರಾಣ ಕಳ್ಕೊಳ್ತಿದ್ರು. ಈಗಾಗಲೇ ಇಲ್ಲಿ ನಮ್ಮ ತಹಸೀಲ್ದಾರ್ ಆಗಲಿ, ಚುನಾಯಿತ ಪ್ರತಿನಿಧಿ ಆಗಲಿ ಈ ಸ್ಥಳಕ್ಕೆ ಆಗಮಿಸಿ ಒಂದು ಸಹ ಮುಖ ಸಹ ಹಾಕಲಿಲ್ಲ ಅಂತೇಳಿ ಒಂದು ಬೇಜಾರಿನ ಸಂಗತಿ. ದಯಮಾಡಿ ಈ ಸ್ಥಳಕ್ಕೆ ತಹಸೀಲ್ದಾರರು, ಉಪ ತಹಸೀಲ್ದಾರರು ಮತ್ತು ಈ ಚುನಾಯಿತ ಪ್ರತಿನಿಧಿಗಳು, MLA ಆಗಲಿ, MP ಆಗಲಿ, ಯಾರೇ ಆಗಲಿ ದಯಮಾಡಿ ಬಂದು ಈ ಇದಕ್ಕೆ ಪರಿಹಾರವನ್ನು ನೀಡಬೇಕಂತ ಕೇಳ್ಕೊಳ್ತಿದ್ವಿ. ಅದೇ ರೀತಿ ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಯಾರೇ ಒಂದು ಸದಸ್ಯರಾಗಲಿ ಬಂದಿರಲಿಲ್ಲ, ಅಧ್ಯಕ್ಷರಾಗಲಿ ನಿನ್ನೆ ಬಂದಿದ್ದಾರಾ? ನಿನ್ನೆ ಯಾರು ಬಂದಿದ್ರು?
ಸುಧೀರಣ್ಣ ಬಂದಿದ್ರು, ಪುಟ್ಟಣ್ಣ ಬಂದಿದ್ರು.
ಸುಧೀರ್ ಎಂಬ ಒಂದು 2 ಜನ ಬಂದಿದ್ದಾರೆ. ದಯಮಾಡಿ ಈ ಏನು ಅದು ಪರಿಹಾರವನ್ನು ಒದಗಿಸ್ಕೊಡ್ಬೇಕು. ಅದೇ ರೀತಿ ಈ ಕಟ್ಟಡದ ಮಾಲೀಕರು ಇದ್ದಾರೆ, ಅವ್ರ ಹತ್ರ ಮಾತಾಡಿ ಕೇಳಿ ನೋಡೋಣ.
ನಾನೇ ಮಾತಾಡಲ್ಲ.
ನೀವು ಮಾತಾಡಿ.
ಅಣ್ಣ ಹೋದ.
ಸರ್, ಏನಾಯ್ತು ಏನು?
ನಿನ್ನೆ ಮಧ್ಯಾಹ್ನ ತನಕ ಅಂಗಡಿಲಿ ಕೆಲಸ ಮಾಡಿದ್ರು.
ಹಾಂ
ಆಮೇಲೆ ನೋಡ್ತೀವಿ ನಾವು 2:30 ನೋಡ್ತೀವಿ, ಬಿದ್ದೋಗಿರ್ಲಿಲ್ಲ.
ಹಾಂ
3 ಗಂಟೆ ಆಗೋತ್ತಿಗೆ ಕರೆಕ್ಟಾಗಿ ಬಿಲ್ಡಿಂಗ್ ಜರುಗಿತ್ತು.
ಹಾಂ
ಬಿಲ್ಡಿಂಗ್ ಹುಡುಗ ನಮ್ಮ ಬಿಲ್ಡಿಂಗಲ್ಲಿರೋ ಫಂಡು ಅನ್ನೋರು ಊಟಕ್ಕೆಲ್ಲ ಹೋಗಿದ್ರು.
ಹಾಂ
ಏನೋ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಸರ್, ಎಷ್ಟು ವರ್ಷದಿಂದ ಇದ್ದಾರೆ ಈ ಬಿಲ್ಡಿಂಗಲ್ಲಿ ಇವರು?
ಈ ಬಿಲ್ಡಿಂಗ್ ಅಲ್ಲಿ ಒಂದು 6ರಿಂದ 7 ವರ್ಷದಲ್ಲಿ ಇದೆ.
7 ವರ್ಷ.
ಸರ್, ಏನಾದರೂ ಈಗ ಚುನಾಯಿತ ಪ್ರತಿನಿಧಿ ಬಂದಿದ್ರು ಅಲ್ಲ, ನಿಮ್ಮ ನಗರಸಭೆ ಅವರು ಬಂದಿದ್ದಾರೆ, ಏನಾದರೂ ಪರಿಹಾರ ಕೊಡಿಸ್ತೀನಿ ಅಂದಿದ್ದಾರಾ ಏನು ಅಂತೇಳಿ?
ಇಲ್ಲ, ಎಲ್ಲ ಬಂದಿದ್ದಾರೆ. RI ನೋಡ್ಕೊಂಡು ಹೋಗಿದ್ದಾರೆ.
ಹಾಂ
RI ನೋಡ್ಕೊಂಡು ಹೋಗಿದ್ದಾರೆ. ತಹಸೀಲ್ದಾರ್ ಬರ್ತೀನಿ ಅಂತ ಹೇಳಿದ್ದಾರೆ.
ಹಾಂ,
ಆಮೇಲೆ ಮತ್ತೆ ನಾವು ZPಗೆ ಹೋಗಿದ್ವಿ.
ಹೌದು, ಹೌದು, ಹಾಂ.
ಇವತ್ತು ರಜೆ ಇದ್ದಾರೆ ಅವರು, ಪ್ರೊಬೇಷನ್ ಅವರು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಏನು ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ ಹೇಳಿ.
ನೋಡಿ, ಈಗಾಗಲೇ ಆದಷ್ಟು ಬೇಗ ಇವರಿಗೆ ಒಂದು ಪರಿಹಾರವನ್ನು ನೀಡಬೇಕು. ಈಗಾಗಲೇ ಸುಮಾರು ಒಂದು ಲಕ್ಷಾನುಗಟ್ಟಲೆ ಬೆಲೆ ಬಾಳುವ ವಸ್ತುಗಳು ಸಹ ಇದ್ದು ಇದು ಹಾಳಾಗಿದೆ. ದಯಮಾಡಿ ಇದಕ್ಕೆ ಪರಿಹಾರ ನೀಡಬೇಕಂತೇಳಿ ಕೇಳ್ತಿದ್ದೆ. Arakshaka vani, Chikkamagaluru.